ಹೊಡಿತೀವಿ.
ಎಣ್ಣಿನೂ ಹೊಡಿತೀರಿ.
ಏ ಇಲ್ಲ ತಂದೆಲ್ಲ
ಈಕಿನ ಎದಕ್ ನಿಂದ್ರಿಸಿ ಜೋಳದ ಹೊಲ ಬೆದರ್ ನಿಂತ ನಿಂತಾಳಲ್ಲಿ. ಊರಾಗ ಎರಡು ಕಾರ್ಯಕ್ರಮ ಇದ್ರು ಇಷ್ಟು ಮಂದಿ ಕೂಡ್ಯಾರ, ಮತ್ತು ಅಷ್ಟ್ರು ನಿನಗೆ ಪಾಳಿ ಹಚ್ಚಿದ್ರೆ ನಾವೆಲ್ಲಿ ಹೋಗೋಣ?
ರೊಟ್ಟಿನೇ ತಿನ್ನೋದು.
ನಿಮ್ಮವ್ ಮಾಡಿದ ರೊಟ್ಟಿ ತಿಂದ್ರೆ ಹಿಂಗಿರ್ತಿರ್ಲಿಲ್ಲ ನೀ.
ನೀನು ಹಿಂಗಿರ್ತಿದ್ದಿಲ್ಲ.
ಏಳು ಮನೆ ದ್ವಾಸೆ ತಿಂದಿ ಸಪೋರ್ಟಿಗೆ.
ಸಪೋರ್ಟಿಗೆ ನಮ್ಮ ಅಕ್ಕ ಯಾವತ್ತು ನನ್ನ ಬಲ್ ಸಪೋರ್ಟಿಗೆ ಇರ್ತಾಳೆ, ಯಾವತ್ತೂ ಇರ್ತಾಳ, ಇವತ್ತೇ ಇರ್ತಾನ.
ಹಾ ಇರ್ತಾಳ. ಏನು ನಿಮ್ಮ ಅಕ್ಕ ಹೊಟ್ಟಿಗೆ ಏನ್ ತಿಂತಾಳ ಏನ?
ಹಾ ಯಾಕ
ಅಲ್ಲಿ ಎಟ್ಟು ತ್ಯಾಳ ಎಟ್ಟು ತ್ಯಾಳಗದಾಳಲ್ಲ ಅದು.
ನೀ ನೀ ಏನ್ ತಿಂತಿ?
ನಾ ನಮ್ಮವ್ ಮಾಡಿದ ರೊಟ್ಟಿ ತಿಂತೀನಿ ನಾ.
ಆ ನೀನೇ. ನಾನು ನಮ್ಮ ಮಾಡಿದ ರೊಟ್ಟಿನೇ ತಿನ್ನೋದು.
ನಿಮ್ಮವ್ ಮಾಡಿದ ರೊಟ್ಟಿ ತಿಂದ್ರೆ ಹಿಂಗಿರ್ತಿರ್ಲಿಲ್ಲ ನೀ.
ನೀನು ಹಿಂಗಿರ್ತಿದ್ದಿಲ್ಲ.
ಏಳು ಮನೆ ದ್ವಾಸೆ ತಿಂದಿನಿ ಅದಕ್ಕೆ.
ಅಲೋ, ನನ್ನ ನೋಡಿ ನೋಡಿ ನೀನು ಸ್ವರ್ಗ ಹಿಂಗಾಗಿದಿ ಅಷ್ಟೇ.
ಯಾರನಾ ಗ ನಿನ್ನ ಚಿಗವ ಎಂತೆಂತ ಫಿಗರ್ಗೆ ಸ್ವರ್ಗಿಲ್ಲ ನಾ, ಇನ್ನು ನಿನಗೆ ಸ್ವರ್ಗತೀನಿ.
ಹಾ ನೀನು ಏ ನೀನು.
ಏ ಏಸ್ ಹುಡುಗಿಯರ್ ಹಾಳು ಮಾಡ್ರಿ ಗೊತ್ತಿಲ್ಲ ನೀವು.
ಎಲ್ಲಪ್ಪ ಯಾರ ನಾವು ಲೆಕ್ಕ ಹಾಕೋದಿಲ್ಲ.
ನೀವು ಹಾ ಲೆಕ್ಕ ಹಾಕೋದಿಲ್ಲ, ನನ್ಗೆ ಗೊತ್ತೈತಿ.
ಏ ಅಭಿ ಮೊದಲು ಕವನ ಹೇಳಿ ಹಿಕ್ಕಟ್ ಜಾಗ.
ಹಾ ಸೈಡ್ ಸೈಡಿಗೆ. ಹಾ ಕವನ ಹೇಳ್ರಿ, ಹೊಡಿಬೇಕು ಚಪ್ಪಾಳ. ನಿಮ್ ಹುಡುಗರ ಮ್ಯಾಗ ವರ್ಣನೆ ಮಾಡಿನ ಬರ್ತೀನಿ.
ಹಾ ಹೊಡ್ರಿ ಚಪ್ಪಲಿ ಹೊಡ್ರಿ.
ಏ ನಾ ಹಂಗಂದಿಲ್ಲ, ಈ ತರ ಚಪ್ಪಳ ಹೊಡಿ ಅಂತಂದೆ.
ಹಾ
ಚಪ್ಪಳ
ಅವಿ ನಿಂದು ಉದಿರಿ ಬಿದ್ದೈತ್ ನಾವು ಕಿವಿ ಅಂದ.
ಏ ಕಿವ್ಯಾನ? ಹೌದೌದ,
ಏಯ್ ಚಿಗವ ಬಾ ಹೊಂಟಲ್ಲಿ ನೀ.
ಕಿವ್ಯಾನ ಉಚ್ಚಿಬಿದ ಅಂತ ಕೊಡಾಕತ್ತಿದ್ದ
ನಿನ್ನ ಸಂಬಂಧ ಅವ ನಮ್ಮ ಕಾಕ ಫಸ್ಟ್ ಪಾಳ್ಯಕ್ ಕುಂತ ನೋಡಲ್ಲಿ.
ಮಾವ. ಒಂದ್ ಹಣ ಮಾಡ್ಕೊಂಡು ಹೇಳ್ತೀನಿ ನೋಡಿ, ಕೇಳ್ರಿ ಎಲ್ರು.
ಹಾ ಕೇಳ.
ಯಾರ್ಯಾರ ಬರತೀರ?
ಏಯ್ ನಿನ್ನ ಕೈ ಮುಗಿತೀನಿ ನಾ.
ಯಾಕ
ಊರಾಗ ಎರಡು ಕಾರ್ಯಕ್ರಮ ಇದ್ರು ಇಷ್ಟು ಮಂದಿ ಕೂಡ್ಯಾರ, ಮತ್ತು ಅಷ್ಟ್ರು ನಿನಗೆ ಪಾಳಿ ಹಚ್ಚಿದ್ರೆ ನಾವೆಲ್ಲಿ ಹೋಗೋಣ?
ನಾ ಹಂಗಂದಿಲ್ಲ, ಇಲ್ಲಿ ಮುಂದಿನ ಹೇಳ್ತೀನಿ ಕೇಳು.
ಹಾ ಮತ್ತ ಹಾ ಹೇಳ.
ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗುತ್ತೀರೋ?
ಅವಿ ಬಂದು ಹೋಗಿದ್ದು ಅದ ನಿನ್ನ ಪರ್ಸನಲ್, ನಾವು ಕೇಳೋದಿಲ್ಲ ಅದನ್ನು.
ಆ ನಾನು ಕವನ ಹೇಳತ್ತೀನಿ, ಮುಂದಿನ ಕೇಳ ಹೇಳ್ತೀನಿ.
ಹಾ ಪೂಚ್.
ಆ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹಾ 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 ಹೌದು. ಹಾ ನೀವು ಲವ್ ಮಾಡಿದಾರೆ ನೆಟ್ಗ ನಿಯತ್ತಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದೀವೋ?
ನಾವು ನಿಯತ್ತಾಗೆ ಇರ್ತೀವಿ, ನಾವು ನಿಯತ್ತಾಗೆ ಇರ್ತೀವಿ.
ಹೌದಿಲ್ಲ ಅನುಗುಳ್ರೆ? ಇವ್ರ ನಿಯತ್ತ ಕರೆಕ್ಟ್ ಇದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿ ತುಳಿತಿದ್ವಿ?
ನಮ್ಮ ಹಾರ್ಟು ನಿಯತ್ತಾಗಿರ್ತೈತಿ, ಒಬ್ರಿಗೆ ಲವ್ ಮಾಡ್ತೈತಿ.
ಅವಿ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಇಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ.
ಹಾ ನಮ್ದು ಚೈನಾ ಬಜಾರ, ನಿಂದು ಬಿಗ್ ಬಜಾರ.
ಇಲ್ಲ, ನಮ್ ಬಿಗ್ ಬಜಾರ್ನು ಅಲ್ಲ.
ನಿಂಗೆ ಇನ್ನೊಂದು ಗೊತ್ತನ?
ಹಾ ಹಾ
ಚೈನಾ ಬಜಾರ್ ಅನ್ನೋದು ಬಡವರ ಆಧಾರಿತ ಬಜಾರ್ ಅದ.
ಹೌದನ?
ಅಲ್ಲಿ ಯಾರು ಬಂದ್ರು ಭೇದ ಭಾವ ಇಲ್ಲ, ಎಲ್ಲ ಸಸ್ತಾ ರೇಟ್ನ ಮಸ್ತ್ ಮಾಲ್ ಕೊಟ್ಟು ಕಳಿಸ್ಬಿಡ್ತೀವಿ ನಾವು. ಆದ್ರೆ ಈ ಬಿಗ್ ಬಜಾರ್ದಾಗ ಯಾರು ಹೊಕ್ಕರ ಹೇಳ?
ಯಾರ
ಮನಗಂಡ್ರ ರೊಕ್ಕಿದ್ದಾರ ಆಟ ಒಳಗೆ ಹೊಕ್ಕಾರ.
ಇಲ್ಲಿ ಕೇಳ, ಏನನ ಆಗ್ಸಿ ಬಾಗ್ಲ ಅಂತಂದಲ್ಲ.
ಈಕಿನ ಈಕಿನ ಎದಕ್ ನಿಂದ್ರಿಸಿ? ಜೋಳದ ಹೊಲ ಬೆದರ್ ನಿಂತ ನಿಂತಾಳಲ್ಲಿ. ಅಕ್ಕಿಗಟ್ಟು ಮೈ ಕೊಡಿ ಏನ ಹೇಳಕ್ ಬಡ್ಕೊಳಕತ್ತಾಳ.
ನಮ್ಮ ಹುಡುಗ್ಯಾರ ಹೇಳ್ತಾ ತಡಿ, ಆಕಿಗೆ ಕರಿತೀನಿ ಅಂತ ಹೇಳ್ತಾ ನಿನ್ಗೆ ಸ್ಪೆಷಲ್ ಆಗಿ ಆಕಿನೂ ಹಾಡ ಬರ್ದಾಳ ಅಂತ.
ಹಾ, ಯಾವ ವಂಡಿ ಕುಂತ ಬರ್ದೆ ಯವ?
ಹಾ ಹೌದು. ನಮ್ಮ ಹುಡುಗ್ಯಾರ ಹೆಂಗ, ನಮ್ಮ ಹೆಣ್ಮಕ್ಳು ಹೆಂಗ ಅಂತಂದ್ರ ಒಬ್ರಿಗೆ ನಾವು ಜೀವ ಕೊಡಕ್ಕೂ ರೆಡಿಯಾಗಿರ್ತೀವಿ.
ಏಸ್ ಮಂದಿ ಕೊಟ್ಟಿ ಈಗ?
ನಿಮ್ಮ ಸಂಬಂಧ
ಜೀವ ಕೊಡೋರು ಅಲ್ಲಿ ಇವ್ರು, ಅವ್ರ ಜೀವ ಹೊಡಸುವಾರ ಇವ್ರು ಊರಾಗ.
ನಿಮ್ಮ ಸಂಬಂಧ ಸೂಸೈಡ್ ಮಾಡ್ಕೋತೀವಿ, ಗೊತ್ತೈತೇನ?
ಅಪ್ಪಿ ಸೈಡ್ ಒಂದಿಟ್ಟ ಸೈಡ್ ಸರ್, ಇಲ್ಲಿ ಎರಡು ಮಾ ಎರಡು ನಿಮಿಷ ಕೆಲಸ ಐತಿ ಸರ.
ಹಾ ಯಾಕ ಏನ್
ನಮಸ್ಕಾರ ರೀ. ನಿಜ ಹೇಳ್ರಿ, ನಿಮ್ಮ ಸರ್ವಿಸ್ ಒಳಗ ಲವ್ ಲಪಡಾದಾಗ ಹುಡುಗರ್ನ ಹೆಚ್ಚು ಬಡದಿರ, ಹುಡುಗಿಯರ್ನ ಹೆಚ್ಚು ಬಡದಿರ? ಹಾ ತಿಳ್ಕೊಂಬಿಡ್ರಿ, ಯಾರ ನಿಯತ್ತ ಲವ್ ಮಾಡ್ತಾರ ಅನ್ನೋದು ಇಲ್ಲೇ ಗೊತ್ತಾಗ.
ನಾವು ಅಂತ ಕೆಲಸ ಮಾಡಂಗಿಲ್ಲ, ಮಾಡೋದು ಇಲ್ಲ ನಾವು. ಅದಕ್ಕೆ ಹೆಣ್ಮಕ್ಳು ಮುಂದೆ ಎದಕ್ಕೂ ಮುಂದೆ ಬರ್ತಾರ, ನಾವು ಮುಂದೆ ಬರ್ತೀವಿ ನಾವು.
ನೀವ್ ಎದ್ರಾಗ ಇಲ್ಲಿ ಕಮ್ಮ ಟ್ಯಾಕ್ಟ್ರಿ ಹೊಡಿತೀರಿ, ಕಾರ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಎದ್ರ ಕಮ್ಮಿದೀವಿ ನಾವು, ಟ್ರ್ಯಾಕ್ಟರ್ ಹೊಡಿತೀವಿ ನಾವು, ಕಾರ್ ಹೊಡಿತೀವಿ ನಾವು, ಸೈಕಲ್ ಹೊಡಿತೀವಿ, ಬೈಕ್ ಹೊಡಿತೀವಿ. ಏ ಇಲ್ಲ, ನಾವ್ ಅಂತ ಕೆಲಸ ಮಾಡಂಗಿಲ್ಲ.
ನಿಮ್ಮವ್ರ ನೀವು ಎಣ್ಣೆ ಹೊಡ್ಯಕ್ ಹತ್ತಿಂದ ನೂರ ಹತ್ತು ರೂಪಾಯಿ ಇದ್ದ ಬೇರೆ ಏಳ್ನೂರ ಮೂವತ್ತು ರೂಪಾಯಿ ಐತಿ ಅದ.
ಆಹಾ, ನಮ್ಮ ಹುಡುಗಿಯರ ಒಂಥರ ಸೂಕ್ಷ್ಮ ಇದ್ದಂಗ ಅಂತಾವೆಲ್ಲ ಕೆಲಸ ನಾವು ಕೆಟ್ಟದ ಕೆಲಸ ಅಂತೆಲ್ಲ ಮಾಡಂಗಿಲ್ಲ ನಾವು.
ನೀವು ಮಾಡ್ತೀರಂತ ನಾ ಎಲ್ಲಿಂದ ನೀವು ಮಾಡಕ್ ಹಸ್ತ್ರಿ ನೀವು ನಮ್ಮನ್ನ, ಹೌದಿಲ್ಲೋಣ?
ಹಾ ಮತ್ತ ಅದು ನಾವೇ ಹೆದರ್ತೀವಿ
ಬೇಕಾದಾಗ ಮಾವ, ಬೇಕಾದಾಗ ಮಾವ ಜಗ್
ಅಲ್ಲ, ನಿಮಗ್ ಉದ್ಧಾರ ಮಾಡ್ತೀವಿ ನಾವು, ನಮಗ ಅಂತಿರಲ್ಲ ನೀವು. ನಮ್ಮ ಮಾತು ಯಾವತ್ತು ಕೇಳಬೇಕು, ಉದ್ಧಾರ ಆಗ್ತೀರಿ, ಗೊತ್ತೈತೇನ?
ಬೇಡ, ಬಾಳ ಮಾತಾಡಬೇಡ ನೀ.
ಹಾ ಯಾಕ?
ಭಕ್ತರ ಕೈ ಮುಗಿದ್ರ ನಾ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ನಾ ದೇವರಿಗೆ ಬೆಲೆ.
ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಇಲ್ಲಿ ಕೇಳ್ರಿ, ನೀವು ಟಾಕಿ ಟಾಕಿ ಪಿಕ್ಚರ್ ನೋಡಕ್ ಹೋತಿರಲ್ಲ, ಯಾರಿಗೆ ನೋಡಕ್ ಹೋಗ್ತೀರಿ? ಹೀರೋಣಿ ಯಾರ ಅದಾರಂತ ನೋಡಕ್ ಹೋಗ್ತೀರಿ ನೀವು, ಹೀರೋ ಯಾರ ಅದಾರಂತ ಅಲ್ಲ.
ಯಾ ಅಪ್ಪಿ ಬೈ, ಯಾವ್ದ ಪಿಕ್ಚರ್ ಅಲ್ಲಿ ಯಾವ್ದೇ ಇರಲಿ, ಹೀರೋಯಿನ್ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೀರೋ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹ್ಮ್ ಹಾ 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 ಬರೀ ಮೊಬೈಲ್ದಾಗ ಬರೀ ಹೆಣ್ಮಕ್ಳದ ಬರೀ ಆಕ್ಚುಲಿ ನಾ ಹೀರೋಯಿನ್ ಯಾರು ಇಟ್ಟು ಚಂದ ಅದಾಳ, ಅತ್ತು ಚಂದ ಅದಾಳ ಅಂತ ನೋಡಕ್ ಬರ್ತೀರಿ ನೀವು.
ಯಾರು ನಾವು?
ನೀವು
ನಿಮ್ಮಟ ಬರಿಗಟ್ಟಿಲ್ಲ ನಾವಿನ್ನು.
ಸುಮ್ಮನೆ ಕೇಳ್ರಿ, ಒಳಗೊಂದು ಹೊರಗೊಂದು ನಿಮ್ ಹೆಣ್ಮಕ್ಳು ಹೆಂಗದ್ರ ನಮಗ್ ಗೊತ್ತೈತಿ, ಸುಮ್ಮ ಕೊಡ್ರಿ.
ಹೆಣ್ಮಕ್ಳ
ಹೆಣ್ಮಕ್ಳು ಅಲ್ಲ, ಗಂಡ್ಮಕ್ಳು, ಗಂಡ್ಮಕ್ಳು ಗಂಡ್ಮಕ್ಳು ಅಂತ ಹೇಳಕ್ ಬಂದೆ.
ಅವಿ ನೀ ಏನಂದಿ ಕೇಳ ಅವ್ರನ್ನ.
ನಮ್ ಹೆಣ್ಮಕ್ಳು ಹೆಂಗದೀವ ನಮ್ಗೆ ಗೊತ್ತೈತಿ ನಮಗೂ.
ಹಂಗ ಅನ್ಲಿಲ್ಲ ನೀ.
ಹಾ ಮತ್ತ
ನೀವು ಹೆಂಗದ್ರ ಅನ್ನೋದು ಗೊತ್ತೈತಾಳ. ಹೆಣ್ಮಕ್ಳು ಹೊರಗೊಂದು ಒಳಗೊಂದು ಅಂದಿನಿ.
ಅಲ್ಲ ಅಲ್ಲ, ಗಂಡ್ಮಕ್ಳದು ಗಂಡ್ಮಕ್ಳದು ಹೊರಗೊಂದು ಒಳಗೊಂದು.
ಸತ್ಯ ಎಷ್ಟು ದಿನ ಮುಚ್ಚಿಡಕ್ ಆಗೋಲ್ ಕಾಕ, ಹೊರಗೆ ಬರಬೇಕದ.
ನೀ ತಪ್ಪಾಗಿ ತಿಳ್ಕೊಂಡಿ, ನಾವು ಹಂಗ ಅಂದಿಲ್ಲ.
ಈಗ ನಾವು ನಿಯತ್ತಿಲ್ಲ,
ಹೆಣ್ಮಕ್ಳು ಸೂಕ್ಷ್ಮ ಇದ್ದ ನಿಯತ್ತಿಲ್ಲ ಇವ್ರು. ನಿಯತ್ ಹೌದಿಲ್ರಿ ಹೆಣ್ಮಕ್ಳು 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 ಹೌದಿಲ್ರಿ.
ನಾವು ಸರಿ. ಯಾರ ಹ್ಞೂ ಒಂದ್ ನೋಡ್ರಿ, ನಮ್ಮ ಕಾಕಾಗಳಿಗೆ ಹೇಳ್ಬಿಡ್ತೀನಿ
ನಮ್ಮ ಅವುಗಳ ಹೇಳ್ತಾರ ನೋಡಿ ಕೇಳಿ ಅಲ್ಲಿ.
ತಡಿ. ಬೇ ಮುದುಕಿ, ನಿನಗ ಕಿವಿ ಕೇಳ್ತಾವ ಕೇಳಲ್ಲ? ಎಲ್ಲಪ್ಪ ನಿನ್ನೇನು ಕುಂತ ನೋಡು ಹೊಳ್ಸಗಿ ನಮ್ಮಂಗ. ಬೇ ಮುದುಕಿ ಅಲ್ಲ ಕಳ್ಳಿ
ನಮ್ಮ ಅಜ್ಜ ಅದನ ಹುಷಾರಾಗಿ ಮಾತಾಡು.
ಸೈಟ್ ಖಾಲಿ ಐತಿ ನೋಡಲ್ಲಿ. ಯಮ್ಮ ಆರಾಮದಿಲ್ಲ? ಏ ನಮ್ಮ ಅಮ್ಮನ ಹೆಸರೇನು ಏನ? ಒಬ್ರು ಹೇಳ್ರ ಮರ.
ಇಲ್ಲ ನಮ್ಮ ಅಜ್ಜಿ ಆರಾಮ್ ಇರ್ತಾಳ.
ಹೋಗುವ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ.
ಯಾಕ ಫೋನ್ ನಂಬರ್ ಕೊಡ್ತಿ?
ಹಾ
ಏ ಇಲ್ಲ, ಅಂಥದಕ್ಕೆಲ್ಲ ನಮ್ಮ ಅಜ್ಜಿ ಬೀಳಂಗಿಲ್ಲ, ಕೊಡೋದು ಕೊಡೋದು ಇಲ್ಲ.
ಹಾ, ನಿನ್ನಂತ ಫಿಗರ್ ಬಿದ್ದೈತೆ ಅಂದ ಇನ್ನ ಡಕೋಟಾ ಎಕ್ಸ್ಪ್ರೆಸ್ ಬಿಡಲ್ಲನ?
ಒಂದ್ಸಲ ಮಾತಾಡ್ಸ್ಬಿಡ, ಮಾತಾಡಂಗಿಲ್ಲ.
ಯಮ್ಮ ಆರಾಮದಿಲ್ಲ ನೋಡ, ಹೌದನ? ಎದರ ಕಮ್ಮೈತು
ಅಜ್ಜಿ ನಿನ್ ನಂಬರ್ ಕೇಳತ್ತನ ಕೊಡಬೇಡ. ಹಾ ಕೊಡಂಗಿಲ್ಲ ಅಂತ ನೋಡ.
ನಿಂದ ಕೊಡ್ಲಿಕ್ಕೆ ಆಟೋತ್ ನಿಮ್ಮ ತಂಗಿದರ ಕೊಡು ಹಿಂದದಾಳ
ಅಲ್ಲ ಮಂಕಲ್ ಅದ ನೋಡಿದ ನಿನ್ನ.
ನಡೀತೈತೆ. ಅವ ಬ್ಯಾಸರಾಗೆ ಮುಂದ್ ತಂದು ಕುಂದ್ರಿಸ್ಯಾನ ಈಗ.
ಹಾ ನಮ್ಮ ಹೆಣ್ಮಕ್ಳು ಅಷ್ಟು ಈಸಿಯಾಗಿ ಬೀಳಂಗಿಲ್ಲ.
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಣ.
ಹೌದಾ?
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ನೀವು ಗಂಡ್ಮಕ್ಳು ನನಗ್ ಕಳ್ಸಿ ಚಿನ್ನ ರನ್ನ ಮುದ್ದು, ನೀವೇ ಜೀವ, ನೀವೇ ನಾವು ಸರ್ವಸ್ವ ಅಂತ.
ಬೇಕಾದಾಗ ಮಾವ,
ಅಲ್ಲ ಸಡ್ ಸಡಿ ನಾಕ್ ನಾಕ್.
ಬೇಕಾದಾಗ ಮಾವ. ಅವೇ ಬಾ ಮುಗಿತ್ ನಿಂತ.